ಮಂಡ್ಯ ಜಿಲ್ಲೆ ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಮತ್ತಷ್ಟು ಹೆಚ್ಚಾಗುತ್ತಿದ್ದು, ಜೊತೆಗೆ ಸಾರ್ವಜನಿಕರಿಂದ ಮುಖ್ಯಾಧಿಕಾರಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಪ್ರಸಂಗ ನಡೆಯುತ್ತಿದೆ. ಸಾರ್ವಜನಿಕರು ತಮ್ಮ ಕೆಲಸಕ್ಕೆಂದು ಪುರಸಭಾ ಕಚೇರಿಗೆ ತೆರಳಿ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ಇಲ್ಲ ಸಲ್ಲದ ಸಬೂಬು ಹೇಳಿ ಲಂಚ ಪಡೆದಿರುವ ಅನೇಕ ಸಾಕ್ಷಿಗಳನ್ನು ಹೋರಾಟಗಾರರು ಪಡೆದುಕೊಂಡಿದ್ದಾರೆ. ನಮ್ಮ ಹಕ್ಕು ನಮ್ಮ ಪುರಸಭೆ ಸಮಿತಿ ವತಿಯಿಂದ ಮುಖ್ಯಾಧಿಕಾರಿ ಹಠಾವೋ ಪುರಸಭೆ ಬಚಾವೋ ಎಂಬ ಘೋಷಣೆಯೊಂದಿಗೆ ಇದೇ ಸೆಪ್ಟೆಂಬರ್ ಹನ್ನೊಂದರಂದು ಪುರಸಭೆ ಕಚೇರಿ ಮುತ್ತಿಗೆ ಹಾಕಿ ಹೋರಾಟ ನಡೆಸಲು ಈಗಾಗಲೇ ನಿರ್ಧರಿಸಲಾಗಿದೆ. ಅನೇಕ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ವಿರುದ್ಧ ಈಗಾಗಲೇ ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದಾರೆ. ಪುರಸಭೆ ಮುಖ್ಯಾಧಿಕಾರಿ ಲಂಚ ಪಡೆಯುತ್ತಿದ್ದಾರೆ ಎಂಬ ಆರೋಪಗಳು ಸಾರ್ವಜನಿಕರಿಂದ ಕೇಳಿ ಬರುತ್ತಿರುವುದು ಮುಖ್ಯಾಧಿಕಾರಿ ಹಠಾವೋ ಹೋರಾಟಕ್ಕೆ ಮತ್ತಷ್ಟು ಬಲ ದೊರಕಿದಂತಾಗಿದೆ. ಪುರಸಭೆ ಆಡಳಿತದ ಬಗ್ಗೆ ಇಷ್ಟೆಲ್ಲ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರುತ್ತಿದ್ದರೂ ಸಹ ಪುರಸಭೆ ಅಧ್ಯಕ್ಷರು, ಸದಸ್ಯರು ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಎಂಬುದು ವಾಸ್ತವ ಸಂಗತಿಯಾಗಿದೆ.
ಪರ ಹೋರಾಟಕ್ಕೆ, ನ್ಯಾಯ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮುಖ್ಯಾಧಿಕಾರಿ ಸತೀಶ್ ಕುಮಾರ್ಗೆ, ಮುಖ್ಯಾಧಿಕಾರಿ ಸತೀಶ್ ಕುಮಾರ್ಗೆ, ದುರಾಡಳಿತ ನೀಡಿರುವ ಮುಖ್ಯಾಧಿಕಾರಿಗೆ.
ಸರ್, ನಾನು ಡಿ ಎಸ್ ಎಸ್ ಲೀಡ್ರು. ನನ್ನ ಹೆಸರು ಗುರುಕುಮಾರ್.
ಚೀಫ್ ಆಫೀಸರ್ಗೆ ಹೇಳಕ್ ಹೋಗ್ತೀನಿ ಸರ್, ಇಲ್ಲಿ ನಾಯಿ ಹಾವಳಿಗಳು ಜಾಸ್ತಿ ಆಗವೆ, ಸರ್ಕಲಲ್ಲಿ ಆಕ್ಸಿಡೆಂಟ್ ಆಯ್ತವೆ, ಇದು ಏನ್ ಮಾಡ್ಬೇಕು ಅಂತ ಕೇಳಕ್ ಹೋದಾಗ ಅವರು ಸರಿಯಾಗಿ ರೆಸ್ಪಾನ್ಸೇ ಮಾಡಲಿಲ್ಲ ಚೀಫ್ ಆಫೀಸರು. ಏನಪ್ಪ ಇದು ನಿಂದು, ನಡಿಯಪ್ಪ ಈಚೆಗೆ ಅಂತ ಅಂತಾರೆ. ನಾವು ಸಾರ್ವಜನಿಕರು ಒಬ್ಬ ಡಿ ಎಸ್ ಎಸ್ ಲೀಡರ್ ಆಗಿ ನಾವು ಹೋಗಿ ಕೇಳಕ್ ಹೋದಾಗ ಇವರು ಸಾರ್ವಜನಿಕರಿಗೆ ರಕ್ಷಣೆ ಕೊಡದಂತೆ ಇನ್ಯಾರು ಕೊಡ್ತಾರೆ? ನಾವೇನು ಕೇಳ, ಇವ್ರು ಏನಪ್ಪ ಅಂದ್ರೆ ಖಾತೆ ಈ ಸೊತ್ತು ಖಾತೆ ಐದು ಸಾವಿರ ಬೇಕು ಹತ್ತು ಸಾವಿರ ಬೇಕು ಅಂತ ಇದು ಮಾತ್ರ ಕೇಳ್ತಾರೆ ಹೊರತು ಸಾರ್ವಜನಿಕರ ಬಗ್ಗೆ ಏನು ಕೇಳ್ತಾ ಇಲ್ಲ ಇವರು. ಇದಕ್ಕೆ ನಾವು ಒಂದು ಪ್ರತಿಭಟನೆ ಮಾಡಲೇಬೇಕು ಅಂತ ಹೇಳಿ ನಾವು ಹನ್ನೊಂದನೇ ತಾರೀಕಿಗೆ ಗುರುವಾರಕ್ಕೆ ಮಡಿಕಂದಿವಿ. ಇದು ಎಲ್ಲ ಸಂಘದವರು, ಎಲ್ಲ ನಮ್ಮ ಕಾರ್ಯಕರ್ತರುಗಳು ಎಲ್ಲ ಬಂದು ಇದು ಸಾರ್ವಜನಿಕರು ಎಲ್ಲ ಸೇರಿ ಕೈ ಜೋಡಿಸ್ಬೇಕು ಅಂತ ನಾವು ಮನವಿ ಮಾಡ್ತೇವೆ. ಹಾಗೂ ಆಕ್ಸಿಡೆಂಟ್ ನಾಗಮಂಗಲ ಮೈಸೂರು ರೋಡು ರಸ್ತೆ ಹೆವಿ ಆಕ್ಸಿಡೆಂಟ್ ಆಯ್ತಾವೆ. ಇದಕ್ಕೆ ನಗರಸಭೆ ಪುರಸಭೆ ಅಂತ ಒಂದು ಬೋರ್ಡ್ ಹಾಕಕ್ಕಾಯ್ತಲ್ಲ ಇವ್ರ ಕೈಲಿ.
ಮಂಡ್ಯ ರಸ್ತೆಲ್ಲ ಆಯ್ತಾ?
ಮಂಡ್ಯ ರಸ್ತೆಯಲ್ಲಿ ರಾಜ್ಕುಮಾರ್ ರಸ್ತೆಯಲ್ಲಿ ಕೆರೆಕೋಡಿ ಹೆವಿ ಆಕ್ಸಿಡೆಂಟ್ ಆಗಿದೆ ಸರ್. ತಿಂಗಳಿಗೆ ಐದರಿಂದ ಆರು ಆಕ್ಸಿಡೆಂಟ್ ಆಯ್ತಾವೆ. ಇದಕ್ಕೆ ಯಾರು ಜವಾಬ್ದಾರಿ ತಗತ್ತಲ್ಲ. ಇದು ಯಾರು ಕೇಳೋ ಗ್ರಾಮ ಪಂಚಾಯತಿ ಅಂತ ಕೇಳ್ತಾರೆ. ಇದು ನಮ್ಗೆ ಅವಮಾನ ಆಯ್ತದೆ. ಇಪ್ಪತ್ಮೂರು ವಾರ್ಡ್ ಮಡಿಕಂದ ಪುರಸಭೆ ಆಗದೆ, ಪುರಸಭೆ ಆಗಿ ಆಲ್ರೆಡಿ ಆಲ್ ಏಳರಿಂದ ಎಂಟು ವರ್ಷ ಆಯ್ತು, ಒಂದು ಬೋರ್ಡ್ ಹಾಕಕ್ಕಾಯ್ತಲ್ಲ ಇವ್ರಿಗೆ. ಇದಕ್ಕೆ ಅದಕ್ಕೆ ಇವತ್ತು ಎಲ್ಲ ಸೇರಿ ನಮ್ಮ ನಮ್ಮ ಲೀಡ್ರುಗಳು, ನಮ್ಮ ಡಿ ಎಸ್ ಎಸ್ ಲೀಡ್ರುಗಳು ಎಲ್ಲರಿಗೂ ಹೇಳಿ ನಾನು ನಾವು ಎಲ್ಲ ಪಕ್ಷದವ್ರು ಇದಕ್ಕೆ ಸೇರಿ ಇದಕ್ಕೆ ಮಂಡ್ಯ ಸರ್ಕಲಿಂದ ಪ್ರತಿಭಟನೆ ಸ್ಟಾರ್ಟ್ ಮಾಡ್ತೀವಿ. ಗುರುವಾರ ಪುರಸಭೆಲೆ ಸ್ಟ್ರೈಕು.
ಆಗಿದೆ. ಈ ಸರ್ಕಲ್ ನಲ್ಲಿ ಇವತ್ತೊಂದು ದಿನ ಈ ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಆಟೋದವರು ಎಲ್ಲ ಊರುಗಳಿಗೆ ಅವ್ರನ್ನ ಸಾಗಿಸ್ತಕ್ಕಂಥ, ಅವ್ರನ್ನ ಅವ್ರ ಊರಿಗೆ ತಲುಪಿಸ್ತಕ್ಕಂಥ ಕೆಲಸನ ಮಧ್ಯರಾತ್ರಿವರೆಗೂ ಮಾಡ್ತಾ ಇದ್ದಾರೆ. ಆದ್ರೆ ಈ ಸರ್ಕಲ್ ಅಲ್ಲಿ ಏನಾಗಿದೆ ಅಂತಂದ್ರೆ, ಇವತ್ತು ಪಾಂಡವಪುರ ಟೌನ್ಗೆ ಯಾವ ಕಡೆ ಹೋಗ್ಬೇಕು, ಮಂಡ್ಯ ರೋಡ್ಗೆ ಮಂಡ್ಯ ಕಡೆ ಯಾವ ಕಡೆ ಹೋಗ್ಬೇಕು, ಮತ್ತೆ ನಾಗಮಂಗಲ ಕಡೆ ಎಲ್ಲೋ ಯಾರೋ ಒಬ್ಬ ಹೋಗ್ಬೇಕು ಅಂತ ಬೋರ್ಡ್ ಇಲ್ಲ. ಈ ಸಣ್ಣ ಬೋರ್ಡ್ ಹಾಕ್ಸೋದಕ್ಕೇನೆ ಸ್ಟ್ರೈಕ್ ಮಾಡಿ ಸಣ್ಣ ಬೋರ್ಡ್ ಹಾಕ್ಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರ್ ಮಾಡಿದೀವಿ. ಆದ್ರೆ ಇವತ್ತೊಂದು ದಿನ ಒತ್ತಾಯ ಮಾಡ್ತಾ ಇರೋದೇನು ಅಂತಂದ್ರೆ, ಈಗಾಗಲೇ ಹತ್ತಾರು ಬಾರಿ ಸ್ಟ್ರೈಕ್ ಮಾಡಿದೀವಿ, ಹೋರಾಟ ಮಾಡಿದೀವಿ, ಮನವಿ ಕೊಟ್ಟಿದೀವಿ. ಇಲ್ಲಿರ್ತಕ್ಕಂಥ ಪುರಸಭಾ ಅಧಿಕಾರಿಗಳು ಎಲ್ಲ ನಿದ್ದೆ ಮಾಡ್ತಾ ಇದ್ದಾರೆ, ಭ್ರಷ್ಟರಾಗಿದ್ದಾರೆ. ಇವತ್ತೊಂದು ದಿನ ಯಾರಿಗೂ ಈ ಸಾರ್ವಜನಿಕರ ಅಹವಾಲು ಬೇಕಾಗಿಲ್ಲ. ಇವತ್ತು ಹೂ ಮಾರೋರು ಆ ಇವತ್ತೊಂದು ದಿನ ದೇವ್ರಿಗೆ ಹೂ ಮಾರ್ತಕ್ಕಂಥ ಜಾಗದಲ್ಲಿ ಕಸ ಹಾಕ್ತಾ ಇದ್ದಾರೆ. ಇವತ್ತು ಆ ಜಾಗ ಬಿಟ್ರೆ ಅವ್ರಿಗೆ ಯಾವ ಹೂ ಮಾರೋರ್ಗೆ ಜಾಗ ಇಲ್ಲ. ಇಂಥ ಒಂದು ಪರಿಸ್ಥಿತಿಲಿ ನಾವು ಒತ್ತಾಯ ಮಾಡ್ತಾ ಇರೋದೇನು ಅಂತಂದ್ರೆ, ಇವತ್ತು ಪುರಸಭೆಯಲ್ಲಿ ಏನ್ ಬಂದಿದೆ, ಇವತ್ತು ಇವತ್ತು ಅನುದಾನ ಏನ್ ಬಂದಿದೆ, ಬೇರೆ ಬೇರೆ ಕಡೆ ಹಾಕ್ತಾ ಇದ್ದೀರಿ ನೀವು. ಆ ಅನುದಾನ ತಗೊಬಂದು ಇಲ್ಲಿ ಬರ್ಬೇಕಾಗಿದ್ದು ನಿಜವಾಗ್ಲೂ ಮಾಡ್ಬೇಕಾದದ್ದು ಇವತ್ತು ರೈಲ್ವೆ ಸ್ಟೇಷನ್ ಅಲ್ಲಿ ಏನ್ ಮಾಡವ್ರೆ, ಇವತ್ತು ಮಾಂಕೇಶ್ ದೇವಸ್ಥಾನ ಮತ್ತೆ ಶಾಂತಿನಗರ ಕೃಷ್ಣನಗರಕ್ಕೆ ದಾರಿ ಅಂತ ಏನ್ ಹಾಕಿದಿರೋ ಅದೇ ತರ ಇವತ್ತೊಂದ್ ದಿನ ಇಲ್ಲಿ ಪಾಂಡವಪುರ ಟೌನ್ಗೆ ದಾರಿ, ಮಂಡ್ಯಕ್ಕೆ ದಾರಿ, ತುಮಕೂರಿಗೆ ದಾರಿ ಅನ್ನುವಂಥದ್ದು ಒಂದು ದೊಡ್ಡ ಬೋರ್ಡ್ ಹಾಕ್ಬೇಕು. ಇವತ್ತಿನ ದಿನ ನಾವು ನೋಡ್ತಾ ಇದೀವಿ, ಇಲ್ಲಿ ದೊಡ್ಡ ದೊಡ್ಡ ಗಾಡಿಗಳು ಹೋದಂತ ಸಂದರ್ಭದಲ್ಲಿ ಸಿಟಿ ಒಳಗಡೆ ತೊಂದರೆ ಆಗ್ತಾ ಇದೆ. ಮತ್ತೆ ಆಟೋದವರು ಇವತ್ತೊಂದ್ ದಿನ ಇವತ್ತು ಅಲ್ಲ ಹೋದಂತ ಗಾಡಿಗಳಿಗೆಲ್ಲ ಸಹಾಯ ಮಾಡಿ ವಾಪಸ್ ತೆಗಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ವಾಪಸ್ ತೆಗಿಯುವಾಗ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ, ಜಗಳಗಳಾಗ್ತಾ ಇದಾವೆ. ಇದೆಲ್ಲದಕ್ಕೂ ಮೂಲ ಕಾರಣ ಇವತ್ತು ಬಂದಿರತಕ್ಕಂಥ ಈ ಪುರಸಭೆಯಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಅಧಿಕಾರಿಗಳು. ಅದರಲ್ಲೂ ಮುಖ್ಯಾಧಿಕಾರಿ ಇಲ್ಲಿ ಗಂಟ ಬಂದದ್ದೇ ಇಲ್ಲ. ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರ ಇವತ್ತು ಭ್ರಷ್ಟಾಚಾರ ಮತ್ತೆ ಜನಗಳ ಒಂದು ಅಹವಾಲನ್ನ ಕೇಳದೇ ಇರೋದು. ಇವತ್ತು ಈ ವಿಷಯವಾಗಿ ಜನ ಕೇಳಿಕ್ ಹೋದ್ರೆ ನೀನ್ ಯಾರು ಅನ್ನುವಂಥ ಶಬ್ದ ಉಪಯೋಗಿಸ್ತಾರೆ. ಆ ಉಪಯೋಗಿಸಿರುವಂತ ಶಬ್ದದ ವಿಚಾರವಾಗಿ ಇವತ್ತೊಂದು ದಿನ ಹದಿನಾಲ್ಕನೇ ತಾರೀಕು ಹನ್ನೊಂದನೇ ತಾರೀಕು ಗುರುವಾರ ದಿನ ಈ ಹೂಮಾರರಿಂದ ಈ ಬೋರ್ಡ್ ತವಿಂದ ಎಲ್ಲ ವಿಷಯಗಳನ್ನ ಒಳಗೊಂಡಂತೆ ನಾವು ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಇವರೆಲ್ಲರ ಪರವಾಗಿ ನಾವು ದನಿ ಆಯ್ತೀವಿ. ಅವತ್ತೊಂದಿನ ಈ ಪಾಂಡವಪುರ ನಾಗರಿಕರಿಗೆ ನೀನ್ ಯಾರು ಅಂತ ಕೇಳ್ತಾವ್ರಲ್ಲ, ನೀವ್ಯಾರು ನೀನ್ ಯಾರು ಅಂತ ಅವ್ರೆ ಬೆದರಿಸೋ ತಂತ್ರ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ತಾವೆಲ್ಲ ಭಾಗಿಯಾಗಬೇಕು. ಈ ಹೋರಾಟ ಇಲ್ಲಿ ಈ ಟ್ರಾಫಿಕ್ ಅಲ್ಲಿ ಒಂದು ಈ ಟ್ರಾಫಿಕ್ ಸೆಂಟರ್ ಅಲ್ಲಿ ಇವತ್ತೊಂದಿನ ಒಂದು ಪೊಲೀಸ್ ಹಾಕ್ಬೇಕು, ಮತ್ತೆ ಈ ಸಿಗ್ನಲ್ ಲೈಟ್ಗಳನ್ನ ಹಾಕ್ಬೇಕು, ಮತ್ತೆ ದೊಡ್ಡ ಬೋರ್ಡ್ ಬಗ್ಗೆ ಹಾಕ್ಬೇಕು ಅಂತ ಇವರೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದೀನಿ.